ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಆರು ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಆರು ಷೇರುಗಳಲ್ಲಿ ಇನ್ ಕೇಸ್ ಏನಾದರೂ ಕರೆಕ್ಷನ್ ಕಂಡು ಬಂದ್ರೆ ಖಂಡಿತ ಅದು ಒಳ್ಳೆಯ ಅಪಾರ್ಚುನಿಟಿ ಆಗಿರುತ್ತೆ ಸ್ಟಾಕ್ಗಳನ್ನ ಬೈ ಮಾಡೋದಕ್ಕೆ. ಹಾಗಾಗಿನೇ ನಾನು ಬಿದ್ದಷ್ಟು ಬೈ ಮಾಡಬಹುದಾದ ಷೇರುಗಳು ಅಂತ ಕವರ್ ಮಾಡ್ತಾ ಇದ್ದೀನಿ. ಸೊ ಪರ್ಸ್ನಲಿ ನಾನು ಈ ಷೇರುಗಳನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರ್ತೀನಿ. ಇನ್ ಕೇಸ್ ಎಲ್ಲ ಏನಾದರೂ ಡೀಸೆಂಟ್ ಕರೆಕ್ಷನ್ ಅಂದ್ರೆ twenty five to thirty percent ವರೆಗೂ ಏನಾದರೂ ಕರೆಕ್ಷನ್ ಕಂಡು ಬಂದ್ರೆ ಅಬ್ವಿಯಸ್ಲಿ ಅದು ಒಳ್ಳೆಯ ಅವಕಾಶ ಅಂತಾನೆ ಭಾವಿಸ್ತೀನಿ ಸ್ಟಾಕ್ ಗಳನ್ನ ಬೈ ಮಾಡೋದಕ್ಕೆ. ನೋಡೋಣ ಯಾವೆಲ್ಲ ಷೇರುಗಳು ಈ ಲಿಸ್ಟ್ ಅಲ್ಲಿ ಇದಾವೆ ಅಂತ. ಹಾಗೆ ಈ ತರದ ಇನ್ನೂ ಹತ್ತಾರು ಷೇರುಗಳಿರ್ತವೆ. ಈ ಆರು ಷೇರುಗಳಿಗೆ ಮಾತ್ರ ಸೀಮಿತ ಏನಲ್ಲ, ನಾನು ಜಸ್ಟ್ ಆರು ಷೇರುಗಳನ್ನ ಮಾತ್ರ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಷೇರುಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ ಅದು ಬಿ ಎಸ್ ಸಿ ಲಿಮಿಟೆಡ್. ನಿಮಗೆ ಗೊತ್ತಿದೆ, ನಾನು ಹಲವು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಕೂಡ ಜಾಸ್ತಿ ಆಗ್ತಿರೋದ್ರಿಂದ ಇವುಗಳ ಬಿಸ್ನೆಸ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಖಂಡಿತ ಈ ಸ್ಟಾಕ್ ಅಲ್ಲಿ ಏನಾದರೂ ಡೌನ್ ಫಾಲ್ ಕಂಡು ಬಂದ್ರೆ ಅದು ಬಿಗ್ ಅಪರ್ಚುನಿಟಿ ಅಂತಾನೆ ನಾವು ಭಾವಿಸ್ಬೇಕಾಗತ್ತೆ. ಅಂತ ಅವಕಾಶವನ್ನ ಬಳಸ್ಕೊಂಡ್ರೆ ಒಳ್ಳೆ ಲಾಭವನ್ನು ಕೂಡ ಮಾಡುವಂತ ಅವಕಾಶ ಇದ್ದೇ ಇರುತ್ತೆ. ಮೂವತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನ ನೋಡಿದ್ರೆ ನೋಡ್ಬೋದು, one fifty two percent one year ಅಲ್ಲಿ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಕೂಡ ಅಂತ ದೊಡ್ಡ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಏನ್ ಬಂದಿಲ್ಲ, ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಗ್ತಾ ಇದೆ. ಜೊತೆಗೆ ಮಧ್ಯೆ ಒಳ್ಳೆ ಅಪರ್ಚುನಿಟಿನೂ ಕೂಡ ಕೊಟ್ಟಿತ್ತು. ಇನ್ ಕೇಸ್ ನಾವು ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, more than thirty percent correction ಆಗಿತ್ತು. ಈಗ ಅಲ್ಲೇ ಒಂದಷ್ಟು ರಿಕವರಿ ಆಗಿದೆ, ಇನ್ನು ಹನ್ನೊಂದು ಪರ್ಸೆಂಟ್ ಡೌನ್ ಇದೆ. ಯಾರಾದ್ರೂ ಈ ಡೌನ್ ಫಾಲ್ ಅನ್ನ ಬಳಸ್ಕೊಂಡು ಬೈ ಮಾಡಿದ್ರೆ ಈಗಾಗಲೇ ಒಂದಷ್ಟು ಪ್ರಾಫಿಟ್ಗೆ ಕೂಡ ಬಂದಿರ್ತಾರೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಾದ್ರೆ ಫೈವ್ ಇಯರ್ಸ್ ಅಲ್ಲಿ thousand five hundred percent returns ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತ ಕಂಪನಿ. ಟ್ವೆಂಟಿ ಟ್ವೆಂಟಿ ಟೂ ನಲ್ಲೂ ಕೂಡ ಒಳ್ಳೆ ಅವಕಾಶವನ್ನ ಈ ಕಂಪನಿ ಕೊಟ್ಟಿತ್ತು. ನಾನಂತೂ ಆಗ ಈ ಸ್ಟಾಕ್ ಅನ್ನ ಕರೆಕ್ಷನ್ ಟೈಮ್ ಅಲ್ಲಿ ಬೈ ಮಾಡಿದ್ದೆ, ಒಳ್ಳೆ ಲಾಭ ಕೂಡ ಆಗಿದೆ. ನೋಡಬಹುದು, ಫೋರ್ ತರ್ಟಿ ವರೆಗೂ ಕೂಡ ಬಂದಿತ್ತು ಸ್ಟಾಕ್. ನಂತರ ಸ್ಟ್ರಾಂಗ್ ರ್ಯಾಲಿ ಕೂಡ ಈ ಸ್ಟಾಕ್ ಅಲ್ಲಿ ಬಂದಿದೆ. ಹಾಗೆ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಒಂದ್ಸಲ ನೋಡೋದಾದ್ರೆ ನೋಡಬಹುದು, ಎರಡ್ ಸಾವಿರದ ಹದಿಮೂರಿಂದ ಸೇಲ್ಸ್ ಡೇಟಾ ಇದೆ. ಐನೂರ ಆರರಿಂದ ಶುರುವಾಗಿ ಸೇಮ್ ರೇಂಜ್ ಅಲ್ಲಿ ಇತ್ತು, ಆಲ್ಮೋಸ್ಟ್ ಬಿಗ್ ಚೇಂಜಸ್ ಇರಲಿಲ್ಲ ಅಪ್ ಟು ಟ್ವೆಂಟಿ ಟ್ವೆಂಟಿ ಹಾಗೂ ಟ್ವೆಂಟಿ ಒನ್ ವರೆಗೂ ಕೂಡ ನೀವು ಇಲ್ಲಿ ನೋಡಬಹುದು, ಬಿಗ್ ಚೇಂಜಸ್ ಏನಿರಲಿಲ್ಲ. ಐನೂರಿಂದ ಆರ್ನೂರ ರೇಂಜ್ ಅಲ್ಲಿ ಇತ್ತು ಕಂಪನಿಯ ಪರ್ಫಾರ್ಮೆನ್ಸ್. ಆನಂತರ ಟ್ವೆಂಟಿ ಟೂ ನೋಡಬಹುದು, ಎಂಟುನೂರ ನಲವತ್ತೊಂದು, ಒಂಬೈನೂರ ಇಪ್ಪತ್ತೈದು, ಸಾವಿರದ ಐನೂರ ತೊಂಬತ್ತೆರಡು, ಈಗ ಎರಡ್ ಸಾವಿರದ ನಾಲ್ಕಕ್ಕೆ ಬಂದಿದೆ. ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಅಲ್ಲಿಂದ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಕಂಟಿನ್ಯೂಸ್ಲಿ ಜಾಸ್ತಿ ಆಗ್ತಾ ಇದ್ದಾರೆ. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಕೂಡ ತುಂಬಾನೇ ಜಾಸ್ತಿ ಆಗ್ತಿದ್ದಾರೆ. ಅದು ಕಂಪನಿಯ ಬಿಸ್ನೆಸ್ ಅನ್ನು ಕೂಡ ಬದಲಾಗಿದೆ ಅಂತ ಬದಲಾಯಿಸಿದೆ ಅಂತಾನೆ ಹೇಳ್ಬೋದು. ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡ್ಬೋದು, ಒಳ್ಳೆ ಪ್ರಮಾಣದ ನೆಟ್ ಪ್ರಾಫಿಟ್ ಅನ್ನ ಆಗಿಂದನೂ ಕೂಡ ಗಳಿಸ್ತಾ ಇದೆ.
ಇತ್ತೀಚೆಗೆ ಅದರಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ, ನೋಡಬಹುದು. ಇನ್ನೂರ ನಲವತ್ತೈದು ಕೋಟಿ, ಇನ್ನೂರ ಆರು ಕೋಟಿ, ಏಳ್ನೂರ ಎಪ್ಪತ್ತೆರಡು ಕೋಟಿ, ಈಗ ಐನೂರ ತೊಂಬತ್ತಾರು ಕೋಟಿಗೆ ಬಂದಿದೆ ಕಂಪನಿಯ net profit. Return on equity decent number ಇದೆ, ಬಿಗ್ ನಂಬರ್ ಏನಲ್ಲ, ಡಿಸೆಂಟ್ ಇದೆ ಅಷ್ಟೇ. ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಚೆನ್ನಾಗಿದೆ. ನೋಡಬಹುದು, ಟಿ ಟಿ ಎಂ ಅಲ್ಲಿ ಅಂತೂ ಮೋರ್ ದನ್ ಹಂಡ್ರೆಡ್ ಇದೆ ಸೇಲ್ಸ್ ಗ್ರೋತ್, ಪ್ರಾಫಿಟ್ ಗ್ರೋತ್. ಯಾಕಂದ್ರೆ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿರೋದ್ರಿಂದ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ಸ್ ಇಲ್ಲ, F I S, D I S each eleven percent holding ಇಟ್ಟಿದ್ದಾರೆ. Public holding fifty four percent ಇದೆ. Others holding twenty two percent ಇದೆ. ಅದರ್ಸ್ ಯಾರು ಅಂತ ಗೊತ್ತಿಲ್ಲ, ಇಲ್ಲಿ ಡೀಟೇಲ್ಸ್ ಹಾಕಿಲ್ಲ. ಪಬ್ಲಿಕ್ ಅಲ್ಲೂ ಕೂಡ ನೋಡಬಹುದು, ಹಲವು ಏಸ್ ಇನ್ವೆಸ್ಟರ್ಸ್ ಇನ್ವೆಸ್ಟ್ ಮಾಡಿದ್ದಾರೆ. ಮುಕುಲ್ ಅಗರ್ವಾಲ್ ಅವರ ಹೋಲ್ಡಿಂಗ್ ಕೂಡ ಇದೆ. ಸೊ ಈ ರೀತಿ ಇದೆ, ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಹಾಗೆ ಹಲವು ಪ್ರಶ್ನೆಗಳು ಬರ್ತಾ ಇರುತ್ತೆ, ಕೆಲವು ಕಂಪನಿಗಳಿಗೆ ಪ್ರಮೋಟರ್ಸ್ ಇರೋದಿಲ್ವಲ್ಲ, ಏನ್ ಮಾಡ್ಬೇಕು ಅಂತ. ಸೊ ಖಂಡಿತ ಈ ತರದ ಹಲವಾರು ಕಂಪನೀಸ್ ಇದಾವೆ, ಇದೊಂದೇ ಅಂತ ಏನಲ್ಲ, ಹಲವು ಕಂಪನಿಗಳಿದಾವೆ. ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನೀಸ್ ಅಂತ ಕರೀತಾರೆ ಅವನ್ನ. ಶೇರ್ ಹೋಲ್ಡರ್ಸ್ ಮ್ಯಾನೇಜ್ಮೆಂಟ್ ಅನ್ನ ನೇಮಿಸ್ತಾರೆ, ಸೊ ಅವರುಗಳು ಕಂಪನಿಯ ಮ್ಯಾನೇಜ್ ಮಾಡ್ತಾರೆ. ಸೊ ಈ ಪ್ರಮೋಟರ್ಸ್ ಇಲ್ಲ ಅಂದ ತಕ್ಷಣ ಭಯಪಡುವಂತದ್ದೇನಿಲ್ಲ. ಪ್ರಮೋಟರ್ ಇದ್ದು ಅವರು ಎಕ್ಸಿಟ್ ಆಗಿದ್ದಾರೆ ಅಂದ್ರೆ ಅದು ಬೇರೆ ವಿಚಾರ, ಬಟ್ ಈ ಸ್ಟಾಕ್ಗಳು ಆ ಕೆಟಗರಿಯಲ್ಲಿ ಬರೋದಿಲ್ಲ, ಇದರಲ್ಲಿ ಪ್ರಮೋಟರ್ಸೇ ಇರೋದಿಲ್ಲ. ಸೊ ಸ್ಟಡಿ ಮಾಡಬಹುದು ಬಿ ಎಸ್ ಸಿ ಲಿಮಿಟೆಡ್ ಅನ್ನು. ಇನ್ ಕೇಸ್ ಕರೆಕ್ಷನ್ ಕಂಡು ಬಂದ್ರೆ ಅದು ಒಳ್ಳೆ ಅಪಾರ್ಚುನಿಟಿ ಅಂತಾನೆ ಭಾವಿಸಬಹುದು. ನಂತರ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company C D S L. ಈ ಕಂಪನಿ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಅರೌಂಡ್ ಮೂವತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಒನ್ ಫಿಫ್ಟಿ ಒನ್ ಪರ್ಸೆಂಟ್ ಇದೆ. ಇಲ್ಲಿ ಅಂತ ಒಳ್ಳೆ ಕರೆಕ್ಷನ್ ಇನ್ನೂ ಕೂಡ ಕಂಡು ಬಂದಿಲ್ಲ ಒನ್ ಇಯರ್ ಅಲ್ಲಿ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ಸಾವಿರದ ಮುನ್ನೂರ ಅರವತ್ತೊಂಬತ್ತು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಮಧ್ಯೆ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿತ್ತು ಅಂತ. More than forty percent correction stock ಅಲ್ಲಿ ಕಂಡು ಬಂದಿತ್ತು ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಸಮಯದಲ್ಲಿ. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ nine ninety seven percent returns ಕೊಟ್ಟಿರುವಂತಹ ಕಂಪನಿ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಕಂಪನಿಯ ಬಿಸ್ನೆಸ್ ಹೇಗೆ ನಡೀತಿದೆ ಅಂತ ನೋಡಿದ್ರೆ especially last four five years business ಅನ್ನ ನಾವು ನೋಡ್ಬೇಕಾಗತ್ತೆ ಈ ಕಂಪನೀಸ್ ಅಲ್ಲಿ. ಅದಕ್ಕೆ ಮುಂಚೆ ಸ್ಟಾಗ್ನೆಂಟ್ ಪರ್ಫಾರ್ಮೆನ್ಸ್ ಇರುತ್ತೆ ಅಥವಾ ಸ್ಲೈಟ್ಲಿ ಅಪ್ ಪರ್ಫಾರ್ಮೆನ್ಸ್ ಇರುತ್ತೆ. ನೋಡಬಹುದು, ಇಪ್ಪತ್ತೊಂದರಲ್ಲಿ ಮುನ್ನೂರ ನಲವತ್ನಾಲ್ಕು, ಐನೂರ ಐವತ್ತೊಂದು, ಮುನ್ನೂರ ಐವತ್ತೈದು, ಸಾರಿ ಐನೂರ ಐವತ್ತೈದು, ಎಂಟುನೂರ ಹನ್ನೆರಡು, ಈಗ ಒಂಬೈನೂರ ಇಪ್ಪತ್ತಕ್ಕೆ ಬಂದಿದೆ. ಕಂಪನಿಯ ನೆಟ್ ಪ್ರಾಫಿಟ್ ಅನ್ನು ನಾವು ನೋಡಿದ್ರೆ ಇನ್ನೂರೊಂದು, ಮುನ್ನೂರ ಹನ್ನೆರಡು, ಇನ್ನೂರ ಎಪ್ಪತ್ತಾರು, ನಾನೂರ ಇಪ್ಪತ್ತು, ನಾನೂರ ಎಂಬತ್ತು ಕೋಟಿ. ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನು ಕೂಡ ಗಳಿಸ್ತಾ ಇದೆ. ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ. ಇವೆಲ್ಲನೂ ಕೂಡ ಪಾಸಿಟಿವ್ಸ್ ಇದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಇಲ್ಲಿ ಫಿಫ್ಟೀನ್ ಪರ್ಸೆಂಟ್ ಇದೆ, ಎಫ್ ಐ ಎಸ್ ಹದಿನಾಲ್ಕು ಪರ್ಸೆಂಟ್ ಇದ್ದಾರೆ, nearly twenty five percent D I S ಇದ್ದಾರೆ, public holding forty six percent ಇದೆ. ಪ್ರೊಮೋಟರ್ ಅಂತಂದ್ರೆ ಬಿ ಎಸ್ ಸಿ ಲಿಮಿಟೆಡ್ ನೋಡಬಹುದು. ಸಿ ಡಿ ಎಸ್ ಎಲ್ ನ ಪ್ರೊಮೋಟರ್ ಬಿ ಎಸ್ ಸಿ, ಹಾಗಾಗಿ ಬಿ ಎಸ್ ಸಿ ಲಿಮಿಟೆಡ್ ನ ಫಿಫ್ಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಪ್ರೊಮೋಟರ್ ಹೋಲ್ಡಿಂಗ್ ಕಡಿಮೆ ಇದೆ ಅಂತ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇದು ಬೇರೆ ತರದ ಕಂಪನಿ, ಯಾಕಂದ್ರೆ ಡೆಪಾಸಿಟರಿ ಸರ್ವಿಸ್ ಪ್ರೊವೈಡ್ ಮಾಡುವಂತ ಕಂಪನಿ, ಎಕ್ಸ್ಚೇಂಜಸ್ ಗೆ ಸಂಬಂಧಪಟ್ಟಂತ ಕಂಪನಿ. ಹಾಗಾಗಿ ಇದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಪ್ರೊಮೋಟರ್ ಕಡಿಮೆ ಇದ್ದಾರೆ ಅಂತ. C D S L study ಮಾಡಬಹುದು. ನಂತರ ಮೂರನೇ ಸ್ಟಾಕ್ ಗೆ ಬರೋದಾದ್ರೆ ಪಿ ಎಫ್ ಸಿ. ಇದ್ರ ಬಗ್ಗೆ ಅಂತೂ ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ, ಹೊಸದೇನಲ್ಲ ನಿಮಗೆ. ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಒಂದು ಪಾಯಿಂಟ್ ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್.
ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one sixty eight percent positive ಇದೆ. ಇಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ಕರೆಕ್ಷನ್ ಇನ್ನೂ ಕಂಡು ಬಂದಿಲ್ಲ. ಇಲ್ಲಿ ಸ್ವಲ್ಪ ಬಂದಿತ್ತು ಕರೆಕ್ಷನ್ ನೋಡಬಹುದು, ಇಪ್ಪತ್ತು ಪರ್ಸೆಂಟ್ ಅಥವಾ ಇಪ್ಪತ್ತೆರಡು, ಅಬೌವ್ ಟ್ವೆಂಟಿ ಪರ್ಸೆಂಟ್. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಬಂದಿದೆ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಫಿಫ್ಟಿ ಏಟ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ಪವರ್ ಸೆಕ್ಟರ್ ಅಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಟ್ವೆಂಟಿ ಟ್ವೆಂಟಿ ಟೂ ನಂತರ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದು, ಅದಕ್ಕೆ ಇದರ ಚಾರ್ಟ್ ಸಾಕ್ಷಿ ನೋಡಬಹುದು. ನಂತರ ಈ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನಾವು ನೋಡಿದ್ರೆ ಅಲ್ಲಿ ರೆವೆನ್ಯೂ ನೋಡಬಹುದು. ಎರಡ್ ಸಾವಿರದ ಹದಿಮೂರರಿಂದ ಡೇಟಾ ಇದೆ. ಹದಿನೇಳು, ಇಪ್ಪತ್ತೊಂದು, ಇಪ್ಪತ್ನಾಲ್ಕು, ಇಪ್ಪತ್ತೇಳು, ಇಪ್ಪತ್ತೇಳು, ನಲವತ್ತೆಂಟು, ಐವತ್ನಾಲ್ಕು, ಅರವತ್ತೆರಡು, ಎಪ್ಪತ್ತೊಂದು, ಎಪ್ಪತ್ತಾರು, ಎಪ್ಪತ್ತೇಳು, ತೊಂಬತ್ತೊಂದು, ತೊಂಬತ್ನಾಲ್ಕು. ರೆವೆನ್ಯೂ ಅಂತೂ ಎರಡ್ ಸಾವಿರದ ಹದಿಮೂರರಿಂದ ಕೂಡ ಚೆನ್ನಾಗಿದೆ, ಒಳ್ಳೆ ಪ್ರಮಾಣದಲ್ಲಿ ಬೆಳವಣಿಗೆನೇ ಆಗಿದೆ. ಅನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ನೂರ ಎಂಬತ್ನಾಲ್ಕರಿಂದ ಶುರುವಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ನೂರ ಎಂಬತ್ನಾಲ್ಕು ಕೋಟಿ, ಅನಂತರ ಎರಡ್ ಸಾವಿರದ ಇನ್ನೂರು ಕೋಟಿ, ಎಂಟು ಸಾವಿರದ ಏಳ್ನೂರು, ಹನ್ನೆರಡು ಸಾವಿರ, ಒಂಬತ್ತು ಸಾವಿರದ ನಾನ್ನೂರು, ಹದಿನೈದು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತೊಂದು ಸಾವಿರ, ಇಪ್ಪತ್ತಾರು ಸಾವಿರ, ಇಪ್ಪತ್ತೇಳು ಸಾವಿರ, ಇಪ್ಪತ್ತೇಳು ಸಾವಿರ ಕೋಟಿ ಲಾಭವನ್ನ ಗಳಿಸ್ತಾ ಇದೆ ಕಂಪನಿ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಲಾಭವನ್ನು ಕೂಡ ಕಂಪನಿ ಗಳಿಸ್ತಾ ಇದೆ. ರಿಟರ್ನ್ ಆನ್ ಎಕ್ವಿಟಿ ಚೆನ್ನಾಗಿದೆ, ಮೋರ್ ದನ್ ಟ್ವೆಂಟಿ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ ತ್ರೀ ಇಯರ್ಸ್ ಅಲ್ಲಿ ಸ್ವಲ್ಪ ಕಡಿಮೆ ಇದೆ, ಅಂದ್ರೆ ಏಟ್ ಪರ್ಸೆಂಟ್ ಇದೆ. ಏಟ್ ಪರ್ಸೆಂಟ್ ಕೂಡ not bad, ಆದ್ರೆ ಟಿ ಟಿ ಎಂ ಅಲ್ಲಿ ಏಯ್ಟೀನ್ ಪರ್ಸೆಂಟ್ ಇದೆ. ಸೊ ಒಳ್ಳೆ performance over all P F C ನಲ್ಲೂ ಕೂಡ ಇದೆ. ನಂತರ ಪ್ರೊಮೋಟರ್ ಹೋಲ್ಡಿಂಗ್ ಬಂದ್ರೆ ಎಷ್ಟಿದೆ ಅಂತ fifty six percent promoter holding ಇದೆ. ಎಫ್ ಐ ಎಸ್ ನಿಯರ್ಲಿ ಹದಿನೆಂಟು ಪರ್ಸೆಂಟ್ ಇದ್ದಾರೆ. ಡಿ ಎಸ್ ಹದಿನೇಳು ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಪಬ್ಲಿಕ್ ಒಂಬತ್ತು ಪರ್ಸೆಂಟ್ ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು ಪಿ ಎಫ್ ಸಿ ಅನ್ನು. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಸೊ ಅದ್ರ ಬಗ್ಗೆ ಗಮನ ಇರಲಿ. ಬಟ್ ಪವರ್ ಸೆಕ್ಟರ್ ಅಲ್ಲಿ ಒಳ್ಳೆ ಡಿಮಾಂಡ್ ಕಂಡು ಬರ್ತಿರೋದ್ರಿಂದ ಫೈನಾನ್ಸಿಂಗ್ ಮಾಡುವಂತ ಕಂಪನೀಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ನಂತರ ನಾಲ್ಕನೇ ಸ್ಟಾಕ್ ಅನ್ನ ನಾವು ನೋಡೋದಾದ್ರೆ ಅದು ಆರ್ ಇ ಸಿ ಲಿಮಿಟೆಡ್. ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. Almost P F C R E C ಎರಡನ್ನು ಟ್ವಿನ್ಸ್ ತರಾನೇ ಕವರ್ ಮಾಡಿದ್ದೀನಿ. ಆಕ್ಚುಲಿ ಟ್ವಿನ್ಸ್ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಆರ್ ಇ ಸಿಯ holding company P F C. ಮೊನ್ನೆ ತಾನೇ ಒಂದು ನಲವತ್ತೈದು ಸಾವಿರ ಕೋಟಿ ಒಪ್ಪಂದವನ್ನ ಮಾಡ್ಕೊಂಡಿರೋದ್ರ ಬಗ್ಗೆ ಕವರ್ ಮಾಡಿದ್ದೆ ಜವಾಹರ್ಲಾಲ್ ನೆಹರು ಪೋರ್ಟ್ ಅಥಾರಿಟಿ ಜೊತೆ. ಆಗ್ಲೂ ಕೂಡ ಡೀಟೇಲ್ ಆಗಿ ನಾವು ಈಗಾಗಲೇ ನೋಡಿದೀವಿ ಕೂಡ ಕಂಪನಿಯ ಬಿಸ್ನೆಸ್ ಬಗ್ಗೆ, ಪರ್ಫಾರ್ಮೆನ್ಸ್ ಬಗ್ಗೆ. ಒಂದು ಪಾಯಿಂಟ್ ಆರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಎರಡು ಕಂಪನೀಸ್ ಒಳ್ಳೆ ಡಿವಿಡೆಂಡ್ ಕೂಡ ಪೇ ಮಾಡ್ತವೆ, ಅದು ಕೂಡ ಒಂದು ಪ್ಲಸ್ ಪಾಯಿಂಟ್. ಡಿವಿಡೆಂಡ್ ಕೂಡ ಸಿಗುತ್ತೆ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗ್ತಿದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಒನ್ ಸಿಕ್ಸ್ಟಿ ಪರ್ಸೆಂಟ್ ಇದೆ. ಜೊತೆಗೆ ಇಲ್ಲೂ ಕೂಡ ಅಂತ ದೊಡ್ಡ ಕರೆಕ್ಷನ್ ಕಂಡು ಬಂದಿಲ್ಲ. ಇನ್ ಕೇಸ್ ಬಿದ್ರೆ ಅದು ಒಳ್ಳೆ ಆಪರ್ಚುನಿಟಿ ಅಂತಾನೆ ಭಾವಿಸಬಹುದು ಈ ಸ್ಟಾಕ್ ಅಲ್ಲೂ ಕೂಡ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಫೋರ್ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಕೂಡ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ಗೆ ಬಂದ್ರೆ ಎರಡ್ ಸಾವಿರದ ಹದಿಮೂರಿಂದ ನೋಡಬಹುದು, ಕಂಪನಿಯ ಸೇಲ್ಸ್ ಅಲ್ಲಿ ಹದಿಮೂರು, ಹದಿನೇಳು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್ಪತ್ತೊಂಬತ್ತು, ಮೂವತ್ತೈದು, ಮೂವತ್ತೊಂಬತ್ತು, ನಲವತ್ತೇಳು, ನಲವತ್ತೊಂಬತ್ತು. ಸೊ ಮಧ್ಯೆ ಇಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟು ಮಾತ್ರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಆನಂತರ ಸ್ಟ್ರಾಂಗ್ ಆಗಿ ಕಂಪನಿ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಎಸ್ಪೆಷಲಿ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಂತರ ಕಂಪನಿಯ ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಆರ್ ಸಾವಿರದ ಮುನ್ನೂರಿಂದ ಶುರುವಾಗಿ ನಾಲ್ಕು ಸಾವಿರದ ನಾನ್ನೂರು, ಐದು ಸಾವಿರದ ಏಳ್ನೂರು, ನಾಲ್ಕು ಸಾವಿರದ ಒಂಬೈನೂರು, ಎಂಟು ಸಾವಿರದ ಮುನ್ನೂರು, ಹತ್ತು ಸಾವಿರದ ಮೂವತ್ತಾರು, ಹನ್ನೊಂದು ಸಾವಿರದ ನೂರು, ಹದಿನಾಲ್ಕು ಸಾವಿರದ ನೂರು, ಹದಿನಾಲ್ಕು ಸಾವಿರದ ಆರುನೂರು. ಒಳ್ಳೆ ಪ್ರಮಾಣದಲ್ಲಿ ಲಾಭವನ್ನು ಕೂಡ ಮಾಡ್ತಾ ಇದೆ. ಹದಿನಾಲ್ಕು ಸಾವಿರ ಕೋಟಿ ನೆಟ್ ಪ್ರಾಫಿಟ್ ಅಂತಂದ್ರೆ ಅದು ಸಣ್ಣ ಅಮೌಂಟ್ ಅಲ್ಲ. ನಂತರ ರಿಟರ್ನ್ ಆನ್ ಇಕ್ವಿಟಿ ತುಂಬಾ ಚೆನ್ನಾಗಿದೆ, ಮೋರ್ ದನ್ ಟ್ವೆಂಟಿ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಐವತ್ತೆರಡು ಅಥವಾ ಐವತ್ಮೂರು ಪರ್ಸೆಂಟ್ ಇದೆ. ಎಫ್ ಐ ಎಸ್ ಇಪ್ಪತ್ತು ಪರ್ಸೆಂಟ್ ಇದ್ದಾರೆ, ಡಿ ಐ ಎಸ್ ಹದಿನಾಲ್ಕೂವರೆ ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಹನ್ನೆರಡು ಪರ್ಸೆಂಟ್ ಇದ್ದಾರೆ. So decent share holding pattern ಅಂತ ಹೇಳ್ಬೋದು. ಸೊ ನಾನು ಅವಾಗಲೇ ಹೇಳಿದೆ R E C P F C holding company ಅಂತ. ನೀವು ಇನ್ ಕೇಸ್ ಕಂಪನಿಯ ಪ್ರಮೋಟರ್ಸ್ ಕ್ಲಿಕ್ ಮಾಡಿದ್ರೆ ನೋಡ್ಬೋದು, ಇಲ್ಲಿ ಪಿ ಎಫ್ ಸಿ ಐವತ್ತೆರಡು ಪಾಯಿಂಟ್ ಆರು ಮೂರು, ಪೂರ್ತಿ ಪಿ ಎಫ್ ಸಿ ಹತ್ರನೇ ಇದೆ ಪ್ರಮೋಟರ್ ಹೋಲ್ಡಿಂಗ್. ಹಾಗಾಗಿ ಇದು ಹೋಲ್ಡಿಂಗ್ ಕಂಪನಿ. ಈ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಪಿ ಎಫ್ ಸಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಯಾಕಂದ್ರೆ P F C parent company ಆಗಿರೋದ್ರಿಂದ ಅದಕ್ಕೂ ಕೂಡ ಲಾಭ ಇದ್ದೇ ಇರುತ್ತೆ. ಇದರ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸ್ಟಡಿ ಮಾಡಬಹುದು ಆರ್ ಇ ಸಿ ಲಿಮಿಟೆಡ್ ಅನ್ನು ಕೂಡ. ಮುಂಚೆ ಬರೀ ಎಲೆಕ್ಟ್ರಿಫಿಕೇಶನ್ ರಿಲೇಟೆಡ್ ಪ್ರಾಜೆಕ್ಟ್ಸ್ ಗೆ ಮಾತ್ರ ಫಂಡಿಂಗ್ ಅನ್ನ ಮಾಡ್ತಾ ಇದ್ವಿ ಈ ಕಂಪನೀಸ್. ಆದ್ರೆ ಈಗ ಸರ್ಕಾರ ಇವುಗಳಿಗೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಗಳಿಗೂ ಕೂಡ ಫಂಡಿಂಗ್ ಅನ್ನ ಮಾಡುವಂತ ಅವಕಾಶವನ್ನ ಮಾಡಿಕೊಟ್ಟಿದೆ. ಹಾಗಾಗಿನೇ ಈ ಕಂಪನಿಗಳ ದಿಶೆ ಬದಲಾಗ್ತಾ ಇರೋದು. ಇಲ್ಲಾಂದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಒಂದೇ ಸೆಕ್ಟರ್ ನ ಕಾನ್ಸಂಟ್ರೇಷನ್ ಇರ್ತಾ ಇತ್ತು ಹಾಗಾಗಿ. ಬಟ್ ಈಗ ಇನ್ಫ್ರಾಸ್ಟ್ರಕ್ಚರ್ ಬೇರೆ ಕೂಡ ಕಾನ್ಸಂಟ್ರೇಟ್ ಮಾಡೋದ್ರಿಂದ, ಫಾರ್ ಎಕ್ಸಾಂಪಲ್ ರೀಸೆಂಟ್ ಆಗಿ ನಾನು ಕವರ್ ಮಾಡಿದಂತ ಪೋರ್ಟ್ ಡೆವಲಪ್ಮೆಂಟ್ ಗೆ ಸಂಬಂಧಪಟ್ಟಂತೆ ನಲವತ್ತೈದು ಸಾವಿರ ಕೋಟಿ ಒಪ್ಪಂದವನ್ನ ಮಾಡಿಕೊಂಡಿದೆ ಆರ್ ಇ ಸಿ. ಸೊ ಮುಂಚೆ ಎಲ್ಲ ಈ ಅವಕಾಶ ಇರಲಿಲ್ಲ, ಬಟ್ ಈಗ ಅವಕಾಶವನ್ನ ಸರ್ಕಾರ ಕಲ್ಪಿಸಿಕೊಟ್ಟಿರೋದು ಇವುಗಳಿಗೆ ತುಂಬಾ ಬೆನಿಫಿಟ್ ಅನ್ನ ತಂದು ಕೊಡ್ತಾ ಇದೆ. ಈಗ ಅಂತಂದ್ರೆ ಟ್ವೆಂಟಿ ಟ್ವೆಂಟಿ ಟೂ ನಲ್ಲೇ ಈ ಬದಲಾವಣೆಗಳಾಗಿತ್ತು. ಆಗ ಅರೌಂಡ್ ಹಂಡ್ರೆಡ್ ರುಪೀಸ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಆಗ್ಲೇ ನಾನು ಕವರ್ ಮಾಡಿದ್ದೆ, ಯಾಕೆ ಈ ಸ್ಟಾಕ್ ಗಳನ್ನ ನಾನು ಬೈ ಮಾಡ್ತಿದ್ದೀನಿ ಅಂತ ಕಾರಣವನ್ನ ಕೂಡ ಕೊಟ್ಟಿದ್ದೆ. ಆ ವಿಡಿಯೋ ನೋಡಿದ್ರೆ ಖಂಡಿತ ನಿಮಗೆ ಗೊತ್ತಿರುತ್ತೆ. ತುಂಬಾ ಜನ ಎಲ್ಲ ರೀಸೆಂಟ್ ಆಗಿ ಜಾಯ್ನ್ ಆಗಿರೋದ್ರಿಂದ ನೋಡಿರೋದಿಲ್ಲ. But last two three years ಇಂದ ಚಾನಲ್ ಫಾಲೋ ಮಾಡ್ತಿರೋರು ಖಂಡಿತ ವಿಡಿಯೋ ನೋಡಿರ್ತೀರಿ. ಸೊ ಯಾರಾದ್ರೂ ವಿಡಿಯೋ ನೋಡಿರೋರಿದ್ರೆ ಕಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ನೋಡಿದ್ರಿ ಅಂತ. P F C and R E C ಎರಡು ಕೂಡ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲೇ ಇದು ಸ್ಟಾಕ್ ಗಳು. ಟೂ ಹಂಡ್ರೆಡ್ ಕೂಡ ಇನ್ನು ಟಚ್ ಮಾಡಿರ್ಲಿಲ್ಲ, one thirty one forty level ಅಲ್ಲಿ ಟ್ರೇಡ್ ಆಗ್ತಾ ಇದ್ವು. ಅಂತ ಸಮಯದಲ್ಲಿ ನಾವು ಕವರ್ ಮಾಡಿದ್ವಿ. ಅನಂತರ ಕೂಡ ಹಲವು ಸಲ ಕವರ್ ಮಾಡಿದೀನಿ, ಇನ್ನೂರು ಮುನ್ನೂರು ರೇಂಜ್ ಅಲ್ಲೂ ಕೂಡ ಕವರ್ ಮಾಡಿದೀನಿ, ಐನೂರು ರೇಂಜ್ ಅಲ್ಲೂ ಕೂಡ ಕವರ್ ಮಾಡಿದೀನಿ. ಅಲ್ಲಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಯಾಕಂದ್ರೆ ಕಂಪನಿಗಳ ಬಿಸ್ನೆಸ್ ಬದಲಾಗ್ತಾ ಇದೆ, ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು, ಇನ್ ಕೇಸ್ ಕರೆಕ್ಷನ್ ಆದ್ರೆ ಬೈ ಮಾಡ್ಲಿಕ್ಕೆ. ನಂತರ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್, ನಾನು ಫಸ್ಟ್ ಟೈಮ್ ಈ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಸ್ಟಾಕ್ ಅನ್ನ ನಾನು ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿದ್ದೀನಿ, because ಇತ್ತೀಚಿನ ಬಿಸ್ನೆಸ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ತುಂಬಾ ಜನ ಪ್ರಶ್ನೆ ಕೂಡ ಮಾಡ್ತಾ ಇರ್ತೀರಿ ಈ ಕಂಪನಿ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ. ನಲವತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company last one year performance ಅನ್ನು ನೋಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಭರ್ಜರಿ ರ್ಯಾಲಿ ಈಗಾಗಲೇ ಬಂದಿದೆ. ಜೊತೆಗೆ ವೋಲಟಿಲಿಟಿ ತುಂಬಾನೇ ಇದೆ, ನೋಡ್ಬೋದು ನೀವು ಇಲ್ಲಿ ಇಪ್ಪತ್ತಾರು ಪರ್ಸೆಂಟ್. ಆನಂತರ ಇಲ್ಲೂ ಕೂಡ ನೋಡ್ಬೋದು ಇಪ್ಪತ್ತು ಪರ್ಸೆಂಟ್, ನಂತರ ಇಲ್ಲಿ ನೋಡ್ಬೋದು ಇಪ್ಪತ್ತೆರಡು ಪರ್ಸೆಂಟ್. ಸೊ ವಾಲಟಿಲಿಟಿ ಜಾಸ್ತಿ ಇದೆ, ಅದನ್ನ ಬೇರ್ ಮಾಡೋ ಅಂತವ್ರು ಮಾತ್ರ ಸ್ಟಡಿ ಮಾಡೋದು ಬೆಟರ್. ಈ ಸ್ಟಾಕ್ ಅನ್ನ ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಫೋರ್ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಇದೆ.
ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ತುಂಬಾನೇ ರಿಸ್ಕಿ ಪ್ಯಾಟರ್ನ್ ಕಂಡು ಬರುತ್ತೆ. ಯಾಕೆಂತಂದ್ರೆ ಕರೆಕ್ಷನ್ ದೊಡ್ಡ ಪ್ರಮಾಣದಲ್ಲಿರುತ್ತೆ, ಆ ನಂತರ ಕಮ್ ಬ್ಯಾಕ್ ಕೂಡ ದೊಡ್ಡ ಪ್ರಮಾಣದಲ್ಲೇ ಇರುತ್ತೆ. ಅದನ್ನ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ನ ಚಾರ್ಟ್ ಅಲ್ಲಿ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಹೇಗಿದೆ, ಎಸ್ಪೆಷಲಿ ನಾವು ಎಲ್ಲ ಪರ್ಫಾರ್ಮೆನ್ಸ್ ಅನ್ನ ನೋಡೋದಕ್ಕಿಂತ ಲಾಸ್ಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದು ಬೆಟರ್. ಯಾಕಂದ್ರೆ ಈ companies last three four years ಅಲ್ಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರೋದು, ಎಸ್ಪೆಷಲಿ ಮಾರ್ಕೆಟ್ ರಿಲೇಟೆಡ್ ಕಂಪನೀಸ್. ಯಾಕಂದ್ರೆ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗ್ತಿದ್ದಾರೆ, ಹಾಗಾಗಿ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ. ಬಟ್ ಇಪ್ಪತ್ತೊಂದರಲ್ಲಿ ಮೂರ್ ಸಾವಿರದ ಆರುನೂರು, ನಾಲ್ಕು ಸಾವಿರದ ಇನ್ನೂರು, ನಾಲ್ಕು ಸಾವಿರದ ನೂರು, ಇಪ್ಪತ್ಮೂರು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್, ಇಪ್ಪತ್ನಾಲ್ಕು strong come back, T T M ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಲಾಸ್ಟ್ ಫೋರ್ ಇಯರ್ಸ್ ಅಲ್ಲಿ ಬಿಸ್ನೆಸ್ ಒಳ್ಳೆ ಪ್ರಮಾಣದಲ್ಲಿ ಬೆಳೆದಿದೆ ಅನ್ನೋದನ್ನ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಸಾವಿರದ ಇನ್ನೂರ ಅರವತ್ತೈದು ಕೋಟಿ, ಸಾವಿರದ ಮುನ್ನೂರು, ಒಂಬೈನೂರ ಮೂವತ್ತೈದು, ಎರಡ್ ಸಾವಿರದ ನಾನ್ನೂರು, ಈಗ ಎರಡ್ ಸಾವಿರದ ಎಂಟುನೂರು ಕೋಟಿಗೆ ಬಂದಿದೆ ಕಂಪನಿಯ net profit. Return on equity ತುಂಬಾ ಚೆನ್ನಾಗಿದೆ, ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗ್ತಿರೋದಕ್ಕೆ ಈ ನಂಬರ್ಸೇ ಸಾಕ್ಷಿ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಅರವತ್ತೊಂಬತ್ತು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ಎಫ್ ಐ ಎಸ್ ಆರೂವರೆ ಪರ್ಸೆಂಟ್ ಇದ್ದಾರೆ, ಡಿ ಐ ಎಸ್ ಆರು ಪರ್ಸೆಂಟ್ ಇದ್ದಾರೆ, ಪಬ್ಲಿಕ್ ಹದಿನೆಂಟೂವರೆ ಪರ್ಸೆಂಟ್ ನಿಯರ್ಲಿ ಇದ್ದಾರೆ. So decent share holding pattern ಅಂತ ಹೇಳ್ಬೋದು ಇದನ್ನು ಕೂಡ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಕೊಡ್ತಾ ಇದೆ. ಅದು ಒಳ್ಳೆ ರಿಟರ್ನ್ಸ್ ಕೂಡ ಕೊಡ್ಲಿಕ್ಕೆ ಕಾರಣ ಆಗ್ತಿದೆ. ನಂತರ ಆರನೇ ಕಂಪನಿಗೆ ಬರೋದಾದ್ರೆ ಶಕ್ತಿ ಪಂಪ್ಸ್. ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ. ಒಂದು ಸ್ವಲ್ಪ ರಿಸ್ಕಿ ಸ್ಟಾಕ್ ಇದು ಕೂಡ, ಯಾಕಂದ್ರೆ ಸ್ಮಾಲ್ ಕ್ಯಾಪ್ ಕಂಪನಿ, ಎಂಟು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ತುಂಬಾ ರ್ಯಾಲಿ ಈಗಾಗಲೇ ಬಂದ್ಬಿಟ್ಟಿದೆ. Four twenty four percent rally ಈ ಸ್ಟಾಕ್ ಅಲ್ಲಿ ಒನ್ ಇಯರ್ ಅಲ್ಲಿ ಬಂದಿದೆ. ಸೊ ಫೈವ್ ಇಯರ್ಸ್ ಅಲ್ಲಿ ಸಾವಿರದ ಐನೂರ ಅರವತ್ತೊಂದು ಪರ್ಸೆಂಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಟಾಪ್ ಅಲ್ಲಿ ಇದೆ ಸ್ಟಾಕ್. ಹಾಗಾಗಿನೇ ನಾನು ಕರೆಕ್ಷನ್ಗೆ ವೆಯ್ಟ್ ಮಾಡ್ತಿದ್ದೀನಿ, ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗ್ಲಿ ಅಂತ. ಕರೆಕ್ಷನ್ ಆದ್ರೆ ಬೈ ಮಾಡೋದು, ಅಲ್ಲಿವರೆಗೂ ಬೈ ಮಾಡೋದಿಲ್ಲ, ಜಸ್ಟ್ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ಈ ಸ್ಟಾಕ್ ನನ್ನ ಪೋರ್ಟ್ಫೋಲಿಯೋದಲ್ಲಿ ಇಲ್ಲ, ನನ್ನ ವಾಚ್ ಲಿಸ್ಟ್ ಅಲ್ಲಿ ಇದೆ. ಇದು ಅಷ್ಟೇ, ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಅಷ್ಟೇ. ಸೊ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಂತೂ ನಾವು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ವಿ. ಎರಡ್ ಸಾವಿರದ ಹದಿಮೂರಿಂದ ನೋಡ್ಬೋದು, ಇನ್ನೂರಿಂದ ಶುರುವಾಗಿ ಸೇಮ್ ರೇಂಜ್ ಅಲ್ಲೇ ಇತ್ತು ಅಪ್ ಟು ಎರಡ್ ಸಾವಿರದ ಹದಿನಾರವರೆಗೂ. ನಂತರ ಸ್ವಲ್ಪ ಚೇಂಜಸ್ ಆಯ್ತು. ಎರಡ್ ಸಾವಿರದ ಹದಿನೇಳು ತರ್ಟಿ ಫೈವ್, ಹದಿನೆಂಟರಲ್ಲಿ five forty four, twenty twenty correction ಕಂಡು ಬಂತು, ಅಂದ್ರೆ ಬಿಸ್ನೆಸ್ ಕರೆಕ್ಷನ್. ನಂತರ ಟ್ವೆಂಟಿ ಒನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್, ಟ್ವೆಂಟಿ ಟೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ, ಇಪ್ಪತ್ಮೂರು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಇಪ್ಪತ್ನಾಲ್ಕು ಸ್ಟ್ರಾಂಗ್ ಕಮ್ ಬ್ಯಾಕ್ ಇದೆ, ಟಿ ಟಿ ಎಂ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಮಧ್ಯೆ ಅಂತೂ ಮೈನಸ್ ಹೋಗಿತ್ತು ಟ್ವೆಂಟಿಯಲ್ಲಿ, ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಕಂಪನಿಯಲ್ಲಿ ಬಂದಿದೆ. ಸೊ ಡೀಸೆಂಟ್ ಲಾಭವನ್ನು ಕೂಡ ಕಂಪನಿ ಗಳಿಸ್ತಾ ಇದೆ. ಬಟ್ ಫ್ಲಕ್ಚುಯೇಷನ್ಸ್ ಇದೆ, ವೇರಿಯೇಷನ್ಸ್ ಇದೆ, ಇಲ್ಲ ಅಂತಲ್ಲ. ಬಟ್ ಲಾಭಾಂಶವನ್ನು ಕನ್ಸಿಸ್ಟೆಂಟ್ ಆಗಿ ಗಳಿಸ್ತಿದೆ, ಲಾಸ್ ಅಲ್ಲೇನಿಲ್ಲ ಸದ್ಯದ ಮಟ್ಟಿಗೆ. Return on equity decent number ಇದೆ, ನಿಯರ್ಲಿ ಫಿಫ್ಟೀನ್ ಅಥವಾ ಅಬೌವ್ ಫಿಫ್ಟೀನ್ ಪರ್ಫಾರ್ಮೆನ್ಸ್ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಇತ್ತೀಚೆಗೆ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡು ಬರ್ತಾ ಇದೆ. ಈಗ ಈ ಸೆಗ್ಮೆಂಟ್ ಬೆಳೀತಾ ಇದೆ, ಸೊ ಹಾಗಾಗಿ ಕಂಪನಿಯ ಸೇಲ್ಸ್ ಗ್ರೋತ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ ಅಂತಾನೆ ಹೇಳ್ಬೋದು.
ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಐವತ್ತೊಂದೂವರೆ ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. F I S two point three two percent ಇದೆ, D I S six point eight five percent ಇದೆ, public holding thirty nine percent ಇದೆ. ಸೊ ಇಲ್ಲಿ ಸ್ವಲ್ಪ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇದೆ, F I S D S presence ಕಡಿಮೆ ಇದೆ. Nearly eight to nine percent ಮಾತ್ರ ಎಫ್ I S D S ಇದ್ದಾರೆ, ಇನ್ನೆಲ್ಲರೂ ಕೂಡ ಪಬ್ಲಿಕ್ ಇದ್ದಾರೆ. But more than fifty percent promoters ಇದ್ದಾರೆ, ಅದನ್ನ ನೋಡಬಹುದು. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಾನು ಈ ಕಂಪನಿಗಳನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿದ್ದೀನಿ. ಇನ್ ಕೇಸ್ ಇಲ್ಲಿ ಡೀಸೆಂಟ್ ಕರೆಕ್ಷನ್ ಕಂಡು ಬಂದ್ರೆ ಖಂಡಿತ ಅದನ್ನ ನಾನು ಬಳಸ್ಕೊಳ್ಳಿಕ್ಕೆ, ಯಾಕಂದ್ರೆ ಕರೆಂಟ್ ಲೆವೆಲ್ ಅಷ್ಟು ಸೇಫ್ ಅಲ್ಲ ಇನ್ವೆಸ್ಟ್ ಮಾಡ್ಲಿಕ್ಕೆ. ಯಾಕಂದ್ರೆ ಈಗಾಗಲೇ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಸೊ ಇನ್ ಕೇಸ್ ಇಲ್ಲೇನಾದ್ರೂ ಡೌನ್ ಫಾಲ್ ಬಂದ್ರೆ ಅದನ್ನ ಬಿಗ್ ಆಪರ್ಚುನಿಟಿ ಅಂತಾನೆ ಭಾವಿಸಬಹುದು. ಯಾಕಂದ್ರೆ ಕಂಪನಿಗಳ ಬಿಸ್ನೆಸ್ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಈ ಆರು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಒಂದ್ಸಲ ರೀಕಾಲ್ ಮಾಡೋದಾದ್ರೆ ಮೊದಲನೇದಾಗಿ ಬಿ ಎಸ್ ಸಿ, ಎರಡನೇದಾಗಿ ಸಿ ಡಿ ಎಸ್ ಎಲ್, ಮೂರನೇದಾಗಿ P F C, R E C, ನಂತರ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್, ಶಕ್ತಿ ಪಂಪ್ಸ್. ಯಾರು ಸ್ಟಾಕ್ಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗಬೇಡಿ. ಕಂಪನಿಗಳ ಬಿಸ್ನೆಸ್ ಸ್ಟಡಿ ಮಾಡಿ ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸೊ ನಾನಂತೂ ವಿಡಿಯೋ ಕವರ್ ಮಾಡೋದು ಆಸ್ ಎ ಎಜುಕೇಶನಲ್ ಪರ್ಪಸ್. ನೀವು ಸ್ಟಡಿ ಮಾಡಿ ನಿಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.